ನಮ್ಮ ಸಿನಿಮಾದ ಸರಳ ಸುಬರಾವ್ ಫಸ್ಟ್ ಲುಕ್ ಹೇಗಿದೆ ಅನ್ನುವಂಥದ್ದನ್ನ ನೋಡುವಂತಹ ಸಮಯ ವಿಶೇಷ ಅಂತ ಹೇಳಿದ್ರೆ ಈ ದಿನದ ವಿಶೇಷ ಅತಿಥಿಗಳು ನೀವೆಲ್ರು ಕೂಡ ನಮ್ಗೆ ಹಾಗಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ಸರಳ ಸುಬರಾವ್ ಸಿನಿಮಾದ ನಿಮ್ಮ ಚಪ್ಪಾಳಿಯೊಂದಿಗೆ ಫಸ್ಟ್ ಲುಕ್ ಅನ್ನ ಇದೀಗ ರಿವೀಲ್ ಮಾಡ್ತಾ ಇದ್ವಿ ಫಸ್ಟ್ ಲುಕ್ ಬನ್ನಿ ಪ್ಲೀಸ್ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ ಫಸ್ಟ್ ಲುಕ್ ಈಗಷ್ಟೇ ರಿಲೀಸ್ ಆಗಿದೆ ಫಸ್ಟ್ ಲುಕ್ ನೋಡಿದ ಮೇಲೆ ರೆಟ್ರೋ ಫೀಲ್ ಕೊಡ್ತಾ ಇದೆ ಕಂಪ್ಲೀಟ್ ಆಗಿ ನಮ್ಮ ಕೃಷ್ಣ ಅಜೇಯರಾವ್ ಅವರ ಕಣ್ಣುಗಳು ಮತ್ತೆ ನಮ್ಗೆ ಆ ಕೃಷ್ಣನ ನೆನಪಿಸೋ ರೀತಿಯಲ್ಲಿ ಮಾಡ್ತಿದ್ದಾರೆ ಅಷ್ಟು ಮುದ್ದಾಗಿ ನಮ್ಮ ಸರಳ ಅವರನ್ನ ನೋಡ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ ನಾನು ಐ ಹೋಪ್ ನಿಮ್ ಹೆಸರು ಅಲ್ವಾ ಅವ್ರ ಹೆಸರು ಸರಳ ಅಲ್ವಾ ಅದರಲ್ಲಿ ಹೇಳಂಗಿಲ್ಲ

ನಿರ್ಮಾಪಕರು ನಮ್ಮ ಕನ್ನಡ ಚಿತ್ರಕ್ಕೆ ಹೊಸೊಬ್ಬರು ಅವರಿಗೆ ಸ್ವಾಗತ ನೀವು ಒಳ್ಳೆಯದಾಗಲಿ ಸರ್ ಸಾಕಷ್ಟು ಸಿನಿಮಾಗಳು ಈ ಚಿನ್ನ ಸಿನಿಮಾ ಚೆನ್ನಾಗಿ ನೀವು ನಿಜವಾಗಲೂ ಕನ್ನಡ ಚಿತ್ರಕ್ಕೆಲ್ಲದಾಗೆ ಸಿನಿಮಾ ಮಾಡೋ ಶಕ್ತಿ ಈ ಸಿನಿಮಾದ ಮೂಲಕ ಆ ಭಗವಂತ ನಿಮಗೆ ಕೊಡಲಿ ಅಂತ ನಾನು ಕೇಳ್ಕೊಂತ ಇನ್ನು ಸರಳ ಸುಬ್ರಾವ್ ಸುಬರ್ಣ ಸುಭಾಖ ಇಬ್ಬರು ಇದಾರೂ ಬಂದರು ಮಾತಾಡಿಕೊಂಡು ಒಳ್ಳೇದು ಹಂಗೆ ಇರಬೇಕು ಸ್ವಲ್ಪ ಏನರ್ತ ಇದ್ದೋ ಏನೋ ಗೊತ್ತಿಲ್ಲ ಕ್ಯಾಮ್ರಾ ಇಲ್ಲ ಇಲ್ಲಿ ಸುಲ್ಪ ಈ ಕಥೆನೇ ಒಂದು ರೀತಿ ಅಂದ್ರೆ ಈ ಕತೆ ಎಲ್ಲವನ್ನು ಮಾಡಿಸ್ಕೊಳ್ಳುವಂಥ ಗುಣ ಈ ಕತೆಗಿದೆ ಮಂಜು ಅವರು ನಿಜವಾಗ್ಲೂ ಅದಕ್ಕೊಂದು ಪೊಯಿಟ್ರಿಕ್ ಕ್ವಾಲಿಟಿ ಇದೆ ಅದಕ್ಕೊಂದು ವಿನ್ಯಾಸ ಬೇಕಾಗುತ್ತೆ ಆ ಪಾತ್ರೆಗಳು ಅಷ್ಟೇ ನನಗೆ ಎಲ್ಲ ಪಾತ್ರೆಗಳು ಅಜಯ್ ಹಾಕ್ಬೋದು ಸುಪ್ಪಕ್ಕ ಹಾಕ್ಬೋದು ಇನ್ನು ಸಾಕಷ್ಟು ಇನ್ನು ಇನ್ನೂ ನಮ್ಮ ಚೆಂಡೂರು ಅವರು ನಮ್ಮ ಶಂಕರ ಮಗ ಬಿಳಿ ಮಗ ಇದ್ದಾರೆ ನಮ್ಮ ಶ್ರೀ ಆಕೆ ಮಾಡಿದ್ದಾರೆ ಇಲ್ಲ ಹಾಗೆ ಈ ಕತೆ ಅದೇ ಅದಕ್ಕೆ ಡಿಸೈನ್ ಮಾಡಿಸ್ಕೊಳ್ಳುವಂಥ ಒಂದು ವಿನ್ಯಾಸ ಮಾಡಿಸ್ಕೊಳ್ಳೋ ಶಕ್ತಿಯ ಕತೆ ಎಲ್ಲ ಪಾತ್ರೆಗಳು ಅಷ್ಟೆ ಅದಕ್ಕೊಂದು ಲೊಕೇಶನ್ ಆಗ್ಬೋದು ಇವ್ರು ಮಾಡಿದಂಥ ನಮ್ಮ ನಮ್ಮ ವೇಷಭೂಷಣರು ಆಗ್ಬೋದು ಅದಕ್ಕೆಲ್ಲದಕ್ಕೂ ಒಂದು ಅದರದೇ ಆದಂತ ಒಂದು ವಿನ್ಯಾಸ ಮಾಡಿದ್ ಬಹಳ ಚೆನ್ನಾಗಿ ನಮ್ಗೆ ಅನ್ನೋದು ಫೀಲ್ ಆಯ್ತು ನನ್ ಒಂದು ನಾನು ಇನ್ನೂ ಒಂದು ಆ ಡೇಗಾಗಿ ನಾನು ಇನ್ನೂ ಮಾಡ್ತೀರ ನನ್ನ ಹೆಸರು ನರಸಿಂಹರಾವ್ ಉಂಟು ನಾನು ನರಸಿಂಹರಾಜ್ ನರಸಿಂಹ ನರಸಿಂಹಶಾಸ್ತ್ರಿ ಶಾಸ್ತ್ರಿ ಅಲ್ಲ ಬೇರೆ ಅವ್ಳು ಮಾಡ್ಬಿಟ್ಟಿದೆ ಅದಕ್ಕೆ ನರಸಿಂಹ ಅಂತ ನರಸಿಂಹಶಾಸ್ತ್ರಿ ಅಂತ ಒಂದು ಮಾತಿದೆ ತುಂಬಾ ಚೆನ್ನಾಗಿದೆ ಅಯ್ಯೋ ಯಾಕನ್ನ ಹೆಸರಿಟ್ಟು ನನಗಿದೆ ನನ್ನ ನರಸಿಂಹ ಆಗ್ಬಿಟ್ಟು ನಾನೇ ಹೊಟ್ಟೆ ಬಗ್ಗೆ ಹೆಂಗಾಕ್ಬಿಟ್ನಲ್ಲ ಅಂತ ಈ ಥರದನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಂದು ಹಿಂದಕ್ಕೆ ಹೋಗಿ ನೆನಪಿಸ್ಕೊಳ್ಳೋ ಒಂದು ಅಂದ್ರೆ ಈ ಕಥೆನ ಹಿಂದ ಅವರು ಹಿಂಗಿತ್ತ ಹಿಂಗಾಗಿತ್ತ ಅದು ಇಷ್ಟು ಸುಂದರವಾಗಿ ಬದುಕಿತ್ತ ಮೋಸ್ಟ್ಲಿ ಹಿಂದಿಂದೆ ಅಷ್ಟು ಸುಂದರವಾದ ಬದುಕಿತ್ತು ಅಂತ ನನಗನ್ಸುತ್ತೆ ಅದು ಹಿಂದಿನ ಹಿಂದಿಂದು ಸುಮಾರು ಒಂದು ಎಪ್ಪತ್ತನೇ ಇಸ್ವಿ ಎಂಬತ್ತನೇ ಇಸ್ವಿ ಅಲ್ಲಿವರೆಗೂ ಇವೆಲ್ಲ ಏನೋ ಕೈ ಕಾಲಿಗೆ ಏನೇನು ಬಂದ್ಬೋದು ಇವೆಲ್ಲ ಹೊರಕಿನ ಮುಂಚೆ ತುಂಬ ಸುಂದರವಾಗಿತ್ತು ಅಂತ ಕಾಣುತ್ತೆ ಯಾಕಂದರೆ ನಿಮಗೆಲ್ಲಿ ಬಂತು ರಾವ್ಗೆ ಇದು ಆ ಆ ಥರದಲ್ಲಿ ಅವೆಲ್ಲ ತುಂಬ ಒಂದು ಭಾಳ ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಟಂತ ಸಿನಿಮಾ ಇದು ಮಂಜು ಸ್ವರಾಜ್ ಅವರಂತನೂ ನಿಜವ್ರು ನಮ್ಮ ನಮ್ಮ ಚಿತ್ರರಂಗಕ್ಕೆ ಒಂದು ಬೇರೆ ಥರದಲ್ಲಿ ಅವರು ನಿಜವ್ ಬೇರೆ ಥರದ ನಿರ್ದೇಶಕರು ಯಾಕಂದರೆ ಈ ಒಂದು ಒಂದು ಅದಕ್ಕೊಂದು ಫೈಟಿಕ್ ಕ್ವಾಲಿಟಿ ಅಂತ ಬಂದೇ ನಾನು ಹೇಳಿದೆ ಅದಕ್ಕೊಂದು ಕಾರ್ಯತ್ಮಕವಾದಂಥ ಗುಣ ಇದೆ ಈ ಕತೆಗೆ ಅದೇ ಹಂಗಾಗಿ ಕತೆ ಕತೆ ತರಗತಾನೆ ಎಲ್ಲವನ್ನು ಮಾಡಿಸ್ಕೊಡುತ್ತೆ ಅದನ್ನು ಅವರು ಸಂಪೂರ್ಣವಾಗಿ ಹಂಗೆ ಡಿಸೈನ್ ಮಾಡಿ ಮಾಡಿದ್ದಾರೆ ಇದು ನಾವು ಸಂಗೀತದ ಬಗ್ಗೆ ನಾವು ಇದು ಕೇಳಲು ತೋರಿಸಿಲ್ಲ ಕೇಳಿಸಿಲ್ಲ ಇವರು ಯಾರೋ ನಮ್ಮ ಲೋಹಿತ್ ಅವರು ನೀವು ಆ ಫೋರ್ಸಲ್ಲಿ ಇದ್ದೀರಾ ಕಾಂತಾರ ಫೋರ್ಸಲ್ಲಿ ಇದ್ದೀರಾ ಅದರದ್ದು ಸ್ವಲ್ಪ ಇದಕ್ಕೆ ಹಾಕಿರ್ತೀರ ನಮಗೆ ಹಾಗಾಗಿ ನಾನು ಕೇಳ್ಕೊಳ್ಳೋದಷ್ಟೇ ಇನ್ನು ನಮ್ಮ ನಾಯಕ ನಟ ಮೊನ್ನೆ ಅಂತೂ ಹೋರಾಡಿ ಗುದ್ದಾಡಿ ಯುದ್ಧ ಕಾಂಡದಲ್ಲಿ ಹ್ಞೂ ಕನ್ನಡಕ್ಕೆ ಬೇಕು ಥಿಯೇಟ್ರ್ ಬೇಕು ಎಲ್ಲ ಬೇಕು ಎಲ್ಲ ಬೇಕು ಅಂತ ಮಾಡಿದ್ದೀರಿ ನೋಡಿ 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 ಅಂತೇಳಿ ನೀವು ಮಾಡಿದ ಅಜಯ್ ನಿಜವಾಗ್ಲೂ ಹೌದು ಈಗ ಕೂಗಿ ಕಾಲ ಕೂಗಿ ಹೇಳಬೇಕು ಜೋರಾಗಿ ಕರಿಬೇಕು ಬನ್ನಿ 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 ನೋಡಿ ನೋಡಿ ಅಂತ ಏನು ಮಾಡೋಕ್ಕಾಗಲ್ಲ ಹಂಗಾಗಿದೆ ಯಾರು ನಾವೇನ ತಪ್ಪು ಅಂತ ನಾವು ಹೇಳೋಕೆ ಅಲ್ತಿಲ್ಲ ಹಂಗೆ ಮಾಡಿ ಕೂತ್ಬಿಡಿದ್ರು ಏನು ಕೂತು ಅಲ್ಲೇ ಕರ್ಕೊಂಡು ಅಲ್ಲೇ ನೋಡ್ದಾಗುತ್ತೆ ಗೊತ್ತ ಮುನ್ನಿಸ್ಬಿಡ್ತಾರೆ ಹಂಗಾಗಿದೆ ಏನು ಮಾಡೋಕ್ಕಾಗಲ್ಲ ಇದು ಕನ್ನಡಕ್ಕೆ ಒಂದೇ ಅಂತಲ್ಲ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ತೆಲುಗು ತಮಿಳು ಹಿಂದಿ ಈ ಗೊತ್ತಿಲ್ಲ ಏನಕ್ಕೆ ನೋಡ್ತಿಲ್ಲ ಅಂತ ಬೇರೆ ತರದ್ ಏನ್ ಮಾಡ್ಬೇಕು ಏನ್ ಕಥೆನೋ ನಾವು ಹ್ಮ್ ಅಥವಾ ನಮ್ಗೆ ನಮಗೆ ಪ್ರಿಡಿಕ್ಷನ್ ಇದ್ ಪ್ರಕಾರ ಅಗ್ರಿಕಲ್ಚರ್ ಮತ್ತೆ ಈ ಕೃಷಿ ಇದೊಂದಕ್ಕೆ ಐವತ್ತು ವರ್ಷದ ಭವಿಷ್ಯ ಇರೋದು ಎರಡಕ್ಕೆ ಮಾತ್ರ ಇಟ್ಟಿದ್ರು ಯಾವ್ದಕ್ಕಿಲ್ಲ ಎಲ್ಲ ಐ ಟಿ ಬಿ ಟಿ ಎಲ್ಲ ಇದೋಗ್ತಾರೆ ಅಂತಕೊಂಡ್ರು ಅವೆಲ್ಲ ಆಯ್ತು ಇದಕ್ಕೆ ಇಷ್ಟೊಳೆ ಭವಿಷ್ಯ ಇರೋದು ಗೊತ್ತಿಲ್ಲ ಅದೇನು ನಿಮ್ ಕೈಗೆ ಬಂದಿದೆ ಮತ್ತಿನ್ನ ಬರ್ತದೆ ಮಾತ್ರೆಗೆ ಬಂದ್ಬಿಡ್ತೇವೆ ಒಂದ್ ಮಾತ್ರ ಅಪಕ ಮಾಡೋ ಅಂದ್ರೆ ಹಂಗೇನೋ ಗೊತ್ತಿಲ್ಲ ಏನ್ ನಾವೇನ್ ಏನಕ್ಕೇನ್ ಗೊತ್ತಿಲ್ಲ ಬಟ್ ಹೌದು ನಾವು ಈಗ ಮೊದಲಾದರೆ ಒಂದು ಪೇಪರಲ್ಲಿ ನೋಡಿಕೊಂಡು ಆಗಿ ನೋಡ್ಕೊಂಡು ಬಂದ್ಬಿಡೋರು ಈಗ ಹಂಗಲ್ಲ ನಾವು ಕರಿಬೇಕು ಅವ್ರಿಗೆ ಬಂದು ಆಹ್ವಾನ ಕೊಡ್ಬೇಕು ಬನ್ನಿ ನೋಡಿ ಅಂತ ಮನೆಯಾಜೆ ನಿಜವಾಗ್ಲೂ ಭಾಳ ನಿಮ್ಮ ಸಿನಿಮಾಗೆ ಅದು ನನ್ನ ಸಿನಿಮಾ ಅಂತ ಮಾಡಿದೆ ಇದೂ ನಿಮ್ಮ ಸಿನಿಮಾ ಇದನ್ನು ನಾವೆಲ್ಲರೂ ಹಂಗೆ ಮಾಡೋಣ ಜನ ಬಂದು ನೋಡಲಿ ತುಂಬ ನಾವು ಇದನ್ನು ಅದೇ ಬನ್ನಿ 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 ವೇಸ್ಟ್ ಆಗ್ಬಿಡೋದು ಬನ್ನಿ ಅಂತ ಹಂಗೆಲ್ಲ ಇಲ್ಲ ನಿಜವ್ ನೋಡಿ ಉಳಿಸ್ಕೊಳ್ಳಿ ನಮ್ಮ ಕನ್ನಡ ನಮ್ಗೆ ತುಂಬ ಸಂಸ್ಕೃತಿಗಳ ನಾಟಕ ಚಿತ್ರಕಲೆ ಶಿಲ್ಪಕಲೆ ಅದೂ ಬೀದಿ ನಾಟಕಗಳು ಎಲ್ಲ ತುಂಬ ತುಂಬ ಇದ್ದಾವೆ ಅದರಲ್ಲಿ ಸಿನಿಮಾನು ಒಂದು ತುಂಬ ಜನ ಕಲಾವಿದರುಗಳು ಸಪೋಸ್ ನಮ್ಮ ಮಂಜು ಅಂತ ಅವರಾಗ್ಬೋದು ನಮ್ಮ ಅಜನೀಶ್ ಅವರಾಗ್ಬೋದು ನಮ್ಮ ಪ್ರೊಡ್ಯೂಸರ್ ಎಷ್ಟೋ ಜನ ಅಲ್ಲ ನಾವು ಕನ್ನಡಕ್ಕೆ ಮಾಡಬೇಕು ಕನ್ನಡಕ್ಕೆ ಮಾಡಬೇಕು ನಾನು ಸಹಿತ ನಾನು ಸಹಿತ ಕನ್ನಡಕ್ಕೆ ಮಾಡಬೇಕು ಕನ್ನಡದ ಕನ್ನಡ ಪ್ರೇಕ್ಷಕರಿಗೆ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ತುಂಬ ತುಂಬ ಜನ ಕೆಲಸ ಮಾಡ್ತಾರೆ ಅಲ್ಲಿ ಇದನ್ನ ನೀನು ನಿರಸ ಮಾಡಿಬಿಡಿ ಇನ್ನು ನಮ್ಮ ನಮ್ಮ ಸಿನಿಮಾದ ಬಂಧುಗಳು ನಮ್ಮ ನೆಂಟರು ಅಣ್ತಮ್ಮಗಳು ನಮ್ಮ ಭಾಗ ಮಾಧ್ಯಮದವರು ನೀವು ಇದಕ್ಕೆ ಒಂದು ಒಳ್ಳೆ ರೀತಿ ಸಹಾನುಭೂತಿಯಿಂದ ಪ್ರೀತಿಯಿಂದ ಪ್ರೋತ್ಸಾಹ ಮಾಡಿ ಮಾಡಿ ಅಂತ ನಾನು ನಿಮ್ಮ ಮನವಿ ಮಾಡ್ಕೊಳ್ತಾ ಇದ್ದೀನಿ ನಮ್ಗೆ ಸರಳ ಸೂಪರಾಗುವ ಸಿನಿಮಾಗೆ ಹೇಳಿ ಸರ್ ಓ ಇವಾಗೇ ಅಲ್ಲಿ ಹೇಳ್ಬಿಡ್ತೀನಿ ನಿಮ್ಗೆ ಇನ್ನೂ ಇವತ್ತು ಲಾಂಚ್ ಮಾಡೋರೆ ನೋಡಿ ಮಾತ್ರ ಹೌದು ಇವಾಗ ಅಲ್ಲಿ ಹೇಳ್ಕೊಳ್ಸೋರು ಕಣ್ಣು ನೋಡೋರು ನಾನು ರಿಲೀಸ್ ಟೈಮಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದೀನಿ ಅದ್ರ ಬಗ್ಗೆ ಹೌದು ಸರ್ ಅದು ನಿಜವಾಗ್ಲೂ ಇರಲ ಆ ಕತೆಗೆ ಆ ಶಕ್ತಿ ಇದೆ ಹಂಗಾಗಿ ಪ್ರತಿಯೊಂದು ಪಾತ್ರವನ್ನು ಪ್ರತಿಯೊಂದು ಲೊಕೇಶನ್ ಅನ್ನ ಬಣ್ಣ ಸಮೇತವಾಗಿ ನಮ್ಮ ಕ್ಯಾಮ್ರಾಮನ್ ಅಲ್ಲೇ ಕೂತಿದ್ದಾರೆ ನನ್ನ ಅವ್ರ ಸಂಬಂಧಿಕರು ಹಂಗಾಗಿ ಹಂಗಾಗಿ ನನಗದು ಫೀಲ್ ಆಗೋದು ಈಗ ನಮ್ಮ ಯಾಕಂದ್ರೆ ಹೆಚ್ಚು ನಾನು ಮತ್ತೆ ಅಜಯ್ ಜೊತೆಗೆ ಇತ್ತು ನಮ್ಮ ಸುಬ್ಬಕ್ಕ ಜೊತೆಗೆ ಇತ್ತು ಸುಬ್ಬಕ್ಕರ್ ನನ್ನ ಮಗ ಮೇಲೆ ಖಾಲಿ ಇಳಿದ್ಬಿಟ್ಟು ಒಂದ್ಯಾವುದೋ ಒಂದು ಶಾರ್ಟಲ್ಲಿ ಹಾ ಕಾಂಪೌಂಡ್ ಇದೆ ಇಡಿಬೇಕಾರೆ ಇಲ್ಲಿ ಇಳಿಯಮ್ಮ ಅಂದ್ರೆ ಮಕ್ಕಳ ಮೇಲೆ ಹಿಂಗಿಕ್ ಹಿಂಗ್ ತಿರ್ಸಿಂಗ್ ಇಳದೆ ಬಿಟ್ ಹೋಗಿ ಮುಚ್ಚಿಟ್ಕೊಂಡನು ಹ್ಮ್ ಒಟ್ಟೆ ಇಲ್ಲ ಕೆಳಕ್ ಕುಲ್ವಾ ಮಕ್ಕನೆ ಬಸ್ಸಿಗೆ ಇಲ್ಲಿಕ್ಕಮ್ಮ ಅಂದ್ರೆ ಕಾಲಿ ಇಲ್ಲಿಕ್ಕ ಮೂಗೇದ ತಿರುಗಿಸಿ ಅದೊಂಥರ ಹಂಗೆ ತುಂಬಾ ಅದೇನು ಹೇಳ್ತಾನ ಹಳೇದು ತುಂಬಾ ಆಗತ್ತೆ ಇಶ್ ಇಷ್ಟಿತ್ತ ಬದುಕು ನಮ್ಮ ಒಟ್ಟು ನಮ್ಮ ಜೀವನ ಅಂತ ನನಗೆ ಈಗ ಎಲ್ಲ ಹೇಳ್ಬಿಟ್ಟಿದ್ದ ನಾವು ಇಲ್ಲಿ ನಾನು ಏನ್ ಮಾತಾಡ್ಲಿ ಅದಕ್ಕೋಸ್ಕರ ನಮ್ಮ ನಿರ್ಮಾಪಕರು ಒಳ್ಳೇದಾಗ್ಲಿ ಇನ್ನ ಮಂಜು ಜೊತೆ ಕೆಲಸ ಮಾಡೋದು ಭಾಳ ಖುಷಿ ಆಗುತ್ತೆ ಯಾಕೆಂತಂದರೆ ಅವರು ದೊಡ್ಡಪ್ಪ ಕನ್ನಡದ ಪ್ರತಿಪಾದಕರು ಕೃಷ್ಣೇಗೌಡರು ಕನ್ನಡದ ತರಾವರಿಗಳನ್ನ ಅದು ಸಿನಿಮಾ ಕಾರಣ ಆಗ್ಬೋದು ಒಬ್ಬರು ರಾಜ್ಕುಮಾರ್ ಕಾರಣ ಆಗ್ಬೋದು ಒಂದು ಮಂಡ್ಯ ಕನ್ನಡ ಆಗ್ಬೋದು ಉತ್ತರ ಕರ್ನಾಟಕಕ್ಕೆ ಬೈಗಳು ಹೆಂಗಿರ್ತವೆ ಯಾಕೆ ಬೈಗಳು ನಮ್ಗೆ ಅಷ್ಟಾಗುತ್ತವೆ ಯಾಕೆ ನಮ್ಮ ಸಂಬಂಧ ಬೆಳೆಸ್ಬಿಡ್ತೀವಿ ಟಕ್ಕಂಗ್ಬಿಟ್ಟು ಗೊತ್ತಿಲ್ಲ ನಿಮ್ಗೆ ಹೌದಲ್ವಾ ಸೆಕೆಂಡಿಗೆ ಸಂಬಂಧ ಬೆಳೆಸ್ಬಿಡ್ತೀವಿ ಬೈಗಳ ಅದನ್ನೆಲ್ಲ ಪರಿಚಯ ಮಾಡ್ಕೊಡುವಂಥರು ನನಗದು ನನಗೆ ಎಷ್ಟೋ ಸರಿ ಟೈಮ್ ಮಾತಾಡ್ತಾ ಕೇಳಿದ್ವಿ ಇಲ್ಲ ಮತ್ತ ಮತ್ತೆ ಕನ್ನಡವನ್ನ ನಿಮ್ಮ ದೊಡ್ಡ ಅವ್ರು ಮಾಡ್ಕೊಡ್ತಿದ್ದಾರೆ ಅಂದ್ಬಿಟ್ಟು ಇಷ್ಟೆಲ್ಲ ಒಂದ್ ರೀತಿ ಕಾಳಜಿ ಇಟ್ಕೊಂಡು ಕನ್ನಡಿಗರು ಇದನ್ನ ನೋಡ್ಬೇಕು ಅನ್ನೋ ದೃಷ್ಟಿ ಮಾಡಿದಂಥ ಸಿನಿಮಾ ನಿಮ್ಗೆ ಸಪೋರ್ಟ್ ಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಶರಣೋ ಶರಣು ಶರಣೋ ಶರಣು ನೀವೇನು ಮಾಡ್ಬಿಟ್ಟೆ ಮನೆ ಮಾತಾಡಿದ